ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನಾವು ಕಾರ್ತೀಕ ಮಾಸದಿಂದ ಮೃಗಶಿರ ಮಾಸಕ್ಕೆ ಕಾಲಿಡ್ತಕ್ಕಂಥ ಸಮಯ. ಜೊತೆಗೆ ಇದು ಭಾಳ ವಿಶೇಷವಾಗಿ ಧನುರ್ಮಾಸ ಪ್ರಾರಂಭ ಇರ್ತಕ್ಕಂಥದ್ದು ಡಿಸೆಂಬರ್ ತಿಂಗಳದ್ದು. ಈ ಡಿಸೆಂಬರ್ ತಿಂಗಳ 12 ರಾಶಿಗಳ ತಿಂಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದು ನಾವು ತಿಳ್ಕೊಳ್ತಕ್ಕಂಥ ಸಮಯ. ಈ 12 ರಾಶಿಗಳಿಗೆ ಯಾವ ಗ್ರಹಗಳ ಬದಲಾವಣೆಯಾಗಿ ಯೋಗಗಳು ಜಾಸ್ತಿ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ, ಯಾರಿಗೆ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಮನೆಯ ವಿಚಾರ, ಆಸ್ತಿಯ ವಿಚಾರ, ಬಿಸ್ನೆಸ್ ವಿಚಾರ, ಮಕ್ಕಳ ವಿಚಾರ, ವಿದ್ಯಾಭ್ಯಾಸದ ವಿಚಾರ, ಯಾವ ಒಂದು ಈ ತಿಂಗಳು ಹೇಗಿರುತ್ತೆ. ಯಾಕೆಂದರೆ ಚಳಿ ಜಾಸ್ತಿ ಪ್ರಾರಂಭ ಆಗ್ತದೆ. ಆರೋಗ್ಯದಲ್ಲೂ ಕೂಡ ಭಾಳ ವಿಶೇಷವಾಗಿ ನಾವು ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ನಾವು ಈ ಒಂದು ಕಾಲಘಟ್ಟವನ್ನು ನೋಡಿದಾಗ ಭಾಳ ವಿಶೇಷವಾಗಿ ಶಿವನ ಆರಾಧನೆ, ಹಾಗೆ ಮಕರ ಸಂಕ್ರಾಂತಿ ಪ್ರಾರಂಭ ನಾವು ಸೂರ್ಯ ಬದಲಾವಣೆಯ ಪಥವನ್ನು ತಗೊಳ್ತಾನೆ. ಮಧ್ಯದಲ್ಲಿ ಸೂರ್ಯ ನಾವು ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಭಾಳ ವಿಶೇಷತೆ. ಧನುರ್ಮಾಸ ರಾಜನೇ ಆ ಪೂಜಾ ಕೈಂಕರ್ಯಕ್ಕೆ ಹೋಗ್ತಕ್ಕಂಥದ್ದು, ದೇವರ ಒಂದು ಗುರುವಿನ ಆಶೀರ್ವಾದ ತಗೊಳ್ತಕ್ಕಂಥದ್ದು. ಹಾಗಾಗಿ ಈ ಮಾಸ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಳ್ತಕ್ಕಂಥದ್ದು, ಗುರುವಿನ ಒಂದು ಸಾನ್ನಿಧ್ಯವನ್ನು ಭೇಟಿ ಮಾಡ್ತಕ್ಕಂಥದ್ದು, ರಾಜನೇ ಗ್ರಹಗಳ ರಾಜನೇ ಆಗಿರ್ತಕ್ಕಂಥ ಸೂರ್ಯ ದೇವನೇ ಧನುರಾಶಿಗೆ ಅಂದರೆ ಪೂಜಾ ಕೈಂಕರ್ಯಗಳಿಗೆ ಎಡೆ ಒಂದು ಪೂಜೆಗೆ ಹೋಗ್ತಕ್ಕಂಥ ಸಮಯ ಅಂತ ಕೂಡ ನೋಡಿದ್ವಿ. ಈ ಒಂದು ಮಾಸ ಶುಭ ಕಾರ್ಯಗಳಿಗೆ ನಿಷಿದ್ಧವಾಗಿರ್ತಕ್ಕಂಥದ್ದು, ಪೂಜಾ ಕೈಂಕರ್ಯಗಳಿಗೆ ಅನೇಕ ಪಾಪಕರ್ಮಗಳನ್ನು ದೂರ ಮಾಡಿ ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆಯಾಗಿರ್ತಕ್ಕಂಥದ್ದು. ಈ ಧನುರ್ಮಾಸದ ದ್ವಾದಶ ರಾಶಿಗಳ ವಾರ ಭವಿಷ್ಯ ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ಡಿಸೆಂಬರ್ ತಿಂಗಳದ್ದು ಭಾಳ ವಿಶೇಷ. ಅದೇ ನಾವು ನೋಡ್ತಕ್ಕಂಥದ್ದು ಈ ಮಾಸ ಭಾಳ ವಿಶೇಷವಾಗಿ ಪೂಜಾ ಕೈಂಕರ್ಯಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಮಾಸ ಕೂಡ ಆಗುತ್ತೆ. ಅನೇಕ ಪಾಪಕರ್ಮಗಳನ್ನು ದೂರ ಮಾಡಿ ನಾವು ಈ ಒಂದು ಮಾಸದಲ್ಲಿ ಪವಿತ್ರ ನದಿಯ ಸ್ನಾನ, ಬೇಕಾದಷ್ಟು ಪಾಪಕಾರ್ಯಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಮಾಸದಲ್ಲಿ ನೋಡ್ಬೋದು. ಆದರೆ ನಾವು ವೈಯಕ್ತಿಕವಾಗಿ ರಾಶಿಗಳ ಬಗ್ಗೆ ಯಾವ ಒಂದು ರಾಶಿಯವರಿಗೆ ಏನು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತಾ, ಅನೇಕ ಕಷ್ಟ ಕಾರ್ಯಗಳು ಆಗ್ತಕ್ಕಂಥದ್ದು ದೂರ ಆಗ್ತಕ್ಕಂಥದ್ದಿರುತ್ತಾ, ಈ ಒಂದು ನಾಮಸ್ಮರಣೆ, ಶಿವನ ನಾಮಸ್ಮರಣೆ, ಶಿವನ ಒಂದು ಬೆಳಗಿನ ಜಾವ ಎದ್ದು ಪೂಜೆ ಮಾಡ್ತಕ್ಕಂಥ ಕೈಂಕರ್ಯಗಳನ್ನು ಯಾರೋ ಧನುರ್ಮಾಸ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು ಇರುತ್ತೋ, ನಿಜವಾಗ್ಲೂ ಒಂದು ರೀತಿಯಾಗಿ ಅವ್ರಿಗೆ ಪ್ರತಿ ಒಂದು ವರ್ಷಗಳು ಈ ಥರದ ವ್ರತಗಳನ್ನು ಆಚರಣೆ ಮಾಡೋದ್ರಿಂದ ಅನೇಕ ಆಗಮ ಸಂಚಿತ ಪ್ರಾರಬ್ಧ ದೋಷಗಳು ನಿವಾರಣೆ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ನೋಡೋಣ, ಈ ಒಂದು ಮಾಸ ಡಿಸೆಂಬರ್ ತಿಂಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ.
ನೋಡ್ಕೊಂಬರೋದಾದರೆ ಫಸ್ಟು ಗ್ರಹಗಳ ವೀಕ್ಷಣೆಯನ್ನು ನೋಡೋಣ. ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕುಜ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕುಜ ಕೂಡ ಮಧ್ಯಭಾಗದಲ್ಲಿ, ಅಂದರೆ ಅದನ್ನು 2ನೇ ತಾರೀಕು, ಡಿಸೆಂಬರ್ 2ನೇ ತಾರೀಕು ಕುಜ ಕೂಡ ವಕ್ರಕ್ಕೆ ಹೋಗ್ತಾನೆ, ವಕ್ರಸ್ಥಾನಕ್ಕೆ ಹೋಗ್ತಾನೆ. ಈ ವಕ್ರಸ್ಥಾನ ಭಾಳ ವಿಶೇಷವಾಗಿ ಕುಜನ ಒಂದು ಪವರ್ ಕಡಿಮೆ ಆಗ್ತದೆ ಜಾತಕಕ್ಕೆ. ಕುಜನ ಪವರ್ ಕಡಿಮೆ ಅಂದ್ರೇನು? ಶಕ್ತಿ, ಯುಕ್ತಿ ಮತ್ತು ಡೇರಿಂಗ್ ನೇಚರು, ಇವೆಲ್ಲ ವಿಚಾರಕ್ಕೆ ಕುಜ ಕಾರಕ ಅಂತ ನೋಡಿದ್ವಿ. ಶಕ್ತಿಗೆ ಭಾಳ, ಯುಕ್ತಿಗೆ ಭಾಳ ವಿಶೇಷವಾಗಿ ಯಾವುದೇ ಒಂದು ವಿಚಾರಕ್ಕೆ ಮುನ್ನುಗ್ಗತಕ್ಕಂಥ ಶಕ್ತಿ ಕುಜನ ಪಾತ್ರ ವಹಿಸ್ತದೆ. ಅಲ್ಲಿ ಕುಜ ಕೂಡ ವಕ್ರಗತಿಗೆ ಕಟಕ ರಾಶಿಯಲ್ಲಿ ಜಾರ್ತಾ ಇದ್ದಾನೆ. ಜೊತೆಗೆ ಇಲ್ಲಿ ಕೇತು ಯಥಾಸ್ಥಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಬುಧ ಮತ್ತು ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ. 16ನೇ ತಾರೀಕು ಸೂರ್ಯ ಕೂಡ ತನ್ನ ಪಥ ಬದಲಾವಣೆಯನ್ನು ಮಕರ ರಾಶಿ ಧನುರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ಶುಕ್ರ ಇಲ್ಲೂ ಕೂಡ ಶುಕ್ರನ ಬದಲಾವಣೆ 2ನೇ ತಾರೀಕು ಅಲ್ಲಿ ವಿಶೇಷವಾಗಿ ಶುಕ್ರ ಮಕರ ರಾಶಿಗೆ ಪಾದಾರ್ಪಣೆಯನ್ನು ಮಾಡ್ತಾನೆ. ಮಕರ ರಾಶಿಗೆ ಪಾದಾರ್ಪಣೆಯನ್ನು ಮಾಡೋದ್ರಿಂದ ಯೋಗ ಅಧಿಪತಿ ಅಂತ ನೋಡಿದ್ವಿ. 2 ಮತ್ತು 7ರ ಅಧಿಪತಿ ದಶಮ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಭಾಳ ಯೋಗಕಾರ ಅಂದರೆ ಅಂದರೆ ಮಕರ ರಾಶಿಯಲ್ಲಿ ಭಾಳ ವಿಶೇಷತೆಯಾಗಿರ್ತಕ್ಕಂಥದ್ದು ಶುಕ್ರನ ಪಾತ್ರ ಇರುತ್ತೆ. ತದನಂತರ ಶನಿ ಕುಂಭರಾಶಿಯಲ್ಲಿ ಇದ್ದಾನೆ. ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇದು ಗ್ರಹಗಳ ಸ್ಥಿತಿಗತಿ. ಹಾಗಾಗಿ ವೈಯಕ್ತಿಕ ಜಾತಕವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಯಾರಿಗೆ ಶುಭ ಅಶುಭ ಇರ್ತಕ್ಕಂಥದ್ದಿರುತ್ತೆ. ಮೇಷರಾಶಿಯ ವಿಚಾರಗಳ ತೋಣ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ವಕ್ರಸ್ಥಾನಕ್ಕೆ ಜಾರ್ತಾ ಇದ್ದಾನೆ. ವಕ್ರಸ್ಥಾನ 4ರ ಸ್ಥಾನದಲ್ಲಿರೋದ್ರಿಂದ ಮ್ಯಾಕ್ಸಿಮಮ್ ಏನಾಗ್ತದೆ ನೋಡಿ, 4ರ ಸ್ಥಾನದ ಫಲಗಳು ಅಂದರೆ ಆರೋಗ್ಯ, ಅಂದರೆ ಆಸ್ತಿಯ ವಿಚಾರ, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ, ಅಥವಾ ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಅಡಚಣೆ ಬರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ವಿಳಂಬತೆ, ಆಸ್ತಿಯ ವಿಚಾರದಲ್ಲಿ ವಿಳಂಬತೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಪಂಚಮಾಧಿಪತಿ ನವಮ ಸ್ಥಾನಕ್ಕೆ ಹೋದ್ದಾನೆ. ನವಮ ಸ್ಥಾನ ಅವಕಾಶಗಳಿಂದ ವಂಚಿತ. ಇಲ್ಲಿ ಕೆಲಸ ಕಾರ್ಯಗಳು ವಿಳಂಬತೆ ಅಂತ ನೋಡಿದ್ವಿ. ಇಲ್ಲಿ ಶುಕ್ರ ಮಾತ್ರ ನಿಮಗೆ ಸ್ವಲ್ಪ ಹೆಲ್ಪ್ಫುಲ್ ಆಗ್ತಕ್ಕಂಥದ್ದಿರುತ್ತೆ. ದಶಮ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ ಆಗ್ತದೆ. ಅಲ್ಲಿ ಶನಿ ಏಕಾದಶ ಭಾವದಲ್ಲಿ ಕೂತಿರೋದ್ರಿಂದ ವ್ಯಾಪಾರ ವಹಿವಾಟುಗಳು ತನ್ನದೇ ಆದಂಥ ಒಂದು ಆಯಾಮದಲ್ಲಿ ನಡೀತಕ್ಕಂಥದ್ದಿರುತ್ತೆ. ಆದರೂ ಸಹಿತವಾಗಿ ನೀವು ಶ್ರಮದಾಯಕವಾಗಿರ್ತಕ್ಕಂಥದ್ದು, ಶ್ರಮವನ್ನು ವಹಿಸ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಮೇಷರಾಶಿಯಲ್ಲಿದ್ದಿರೋ ನಿಮ್ಮ ಶ್ರಮ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಷ್ಟಸ್ಥಾನದಲ್ಲಿ ಕೂಡ ರಾಹು ಇದ್ದಾನೆ. ರಾಹುವಿನ ಶಾಂತಿ ಅಗತ್ಯತೆ ಇರ್ತಕ್ಕಂಥದ್ದಿರುತ್ತೆ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿ, ಶಿವಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಮಂತ್ರವನ್ನು ಚಾಂಟ್ ಮಾಡಿ, ಹಾಗೆ ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಚಾಂಟ್ ಮಾಡಿ, ಹಲವಾರು ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಇರ್ತದೆ. ಇದು ಮೇಷರಾಶಿಯವರದ ತಿಂಗಳ ಭವಿಷ್ಯ. ಹಾಗೆ ವೃಷಭ ರಾಶಿಯವರ ತಿಂಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದು, ರಾಶಿ ಅಧಿಪತಿ 9ರ ಸ್ಥಾನಕ್ಕೆ ಹೋಗಿದ್ದಾನೆ, ಭಾಗ್ಯಸ್ಥಾನ ಅಂತ ನೋಡು. ಭಾಗ್ಯಸ್ಥಾನ ಆಗಿರೋದ್ರಿಂದ ಈ ತಿಂಗಳು ನಿಮಗೆ ಬದಲಾವಣೆಯ ಕಾಲ. ಮ್ಯಾಕ್ಸಿಮಮ್ ಕೆಲಸದಲ್ಲಿ ಬದಲಾವಣೆ ಆಗ್ಬೋದು, ಆರೋಗ್ಯದಲ್ಲಿ ಬದಲಾವಣೆ ಬರ್ಬೋದು. ಅನೇಕ ದೀರ್ಘಕಾಲವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ ಆಗ್ಬೋದು. ಜೊತೆಗೆ ದಶಮ ಸ್ಥಾನ, ಕೆಲಸದಲ್ಲೂ ಕೂಡ ಬಡ್ತಿಗಳಾಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವೃಷಭ ರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ನೋಡುತ್ತೆ. ತೃತೀಯ ಭಾವದಲ್ಲಿ ಕುಜ ರೆಟ್ರೋಗ್ರೇಡ್ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಪ್ರಯತ್ನದಲ್ಲಿ ವಿಳಂಬತೆ ಆಗ್ಬೋದು, ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ವೃಷಭ ರಾಶಿಯವರಿಗೆ ಈ ಒಂದು ಮಾಸ ಅದ್ಭುತವಾಗಿರ್ತಕ್ಕಂಥ ಮಾಸ. ಅಲ್ಲಿ ಚತುರ್ಥಾಧಿಪತಿ ಅಷ್ಟಮ ಸ್ಥಾನಕ್ಕೆ ಜಾರಿದ್ದಾನೆ. ಅಷ್ಟಮ ಸ್ಥಾನ ಮನೆಯ ವಿಚಾರ, ಹಾಗೆ ಕಷ್ಟದಲ್ಲೂ ಕೂಡ ಪ್ರಮಾಣ ಕಡಿಮೆ ಇರ್ತಕ್ಕಂಥದ್ದು, ಧನುರಾಶಿ ಪೂಜಾ ಕೈಂಕರ್ಯಕ್ಕೆ ಹೋಗಿರ್ತಕ್ಕಂಥದ್ದು, ಈ ಸೂರ್ಯನ ಬಲ ಕಡಿಮೆ ಇರ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳನ್ನು ನೋಡಿದ್ವಿ. ಆದರೆ ವೃಷಭ ರಾಶಿಯವರಿಗೆ ಈ ಒಂದು ಮಾಸ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು ನಾವು ನೋಡೋದು. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೋಡೋಣ. ಮಿಥುನ ರಾಶಿಯವ್ರಿಗೆ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ವಕ್ರಸ್ಥಾನಕ್ಕೆ ಜಾರಿದ್ದಾನೆ. ಅಲ್ಲಿ ಅಷ್ಟಮ ಅಂದರೆ 6ರ ಸ್ಥಾನದಲ್ಲಿರ್ತಕ್ಕಂಥದ್ದು. ಇಲ್ಲಿ ಶುಕ್ರ 12ರ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗಿದ್ದಾನೆ. ಸ್ವಲ್ಪ ಮಟ್ಟಿಗೆ ಈ ಮಾಸ ಅಷ್ಟು ಉತ್ತಮವಾದ ಫಲಗಳನ್ನು ನಾವು ನಿರ್ಣಯ ಮಾಡೋದು ಕಷ್ಟ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಮಾನಸಿಕ ಅಶಾಂತತೆ ಕಾಡಬಹುದು, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರಬಹುದು. ಚೂರು ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ, ಶನಿಯ ಆಶೀರ್ವಾದ ಇದೆ, 9ರ ಸ್ಥಾನ ಆಶೀರ್ವಾದ ಇದೆ, ರಾಹು ದಶಮ ಸ್ಥಾನದಲ್ಲಿದ್ದಾನೆ, ಕೆಲಸ ಕಾರ್ಯಗಳು ಎಲ್ಲ ಆಗ್ತದೆ. ಆದರೆ ಮಾನಸಿಕವಾದಂಥ ನೆಮ್ಮದಿ ಕಷ್ಟ ಆಗ್ತದೆ. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರಬಹುದು. 2ರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ ಕುಜ. ಇಲ್ಲಿ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ತಿಂಗಳಾಗ್ತದೆ. ಸೂರ್ಯ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಸುಮ್ಮನೆ ಅನಸರಿ ಖರ್ಚುಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಕುಟುಂಬದಲ್ಲೂ ವ್ಯತ್ಯಾಸಗಳು, ಅನಾಗತ್ಯ ಚರ್ಚೆಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಆಗಿಂದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಕಡಲೆಬಾಳಿನ ಫಲಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಂದು ಶುಭತ್ವ ಸಿಗ್ತದೆ. ಅನ್ನೆಸೆಸರಿ ನೀವು ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರಕ್ಕೂ ಮೂಗು ತೋರಿಸೋದು ಬೇಡ. ಆರಾಮಾಗಿರಿ ಈ ತಿಂಗಳು, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ.
ನೋಡಿ, ಕಟಕ ರಾಶಿಗೆ ಎರಡರ ಅಧಿಪತಿಯಾಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಇಲ್ಲಿ ಸ್ವಲ್ಪ ಧನ ಸಾಲದ ವ್ಯವಸ್ಥೆಗಳು ಅಂದರೆ ಸಾಲ ಸ್ವಲ್ಪ ವಿಪರೀತವಾಗಬಹುದು, ಅಥವಾ ಕೆಲಸ ಕಾರ್ಯಗಳು ಚೂರು ಕುಂಠಿತವಾಗಬಹುದು, ಅಥವಾ ವ್ಯಾಪಾರ ವಹಿವಾಟುಗಳು ಚೂರು ನಿಧಾನ ಮಂದಗತಿಯಲ್ಲಾಗ್ಬೋದು. ಕಟಕ ರಾಶಿಯವರಿಗೆ ಗುರು ಕೂಡ ಲಾಭಾಧಿಪತಿ ವಕ್ರಸ್ಥಾನದಲ್ಲಿದ್ದಾನೆ. ಕುಜ ಕಟಕ ರಾಶಿ ಲಗ್ನದಲ್ಲೇ ವಕ್ರನಾಗಿದ್ದಾನೆ. ತಮ್ಮ ಪ್ರಯತ್ನವೆಲ್ಲ ಮಾಡ್ತೀರಿ, ಪ್ರಯತ್ನ ಯೋಗಾಧಿಪತಿ ಅಂತ ಕೂಡ ಪ್ರಯತ್ನ ಮಾಡಿದ್ರೂ ಕೂಡ ಸಕ್ಸಸ್ ರೇಟ್ ಕಡಿಮೆ ಇರ್ತದೆ. ಕಟಕ ರಾಶಿಯವ್ರಿಗೆ ಹಲವಾರು ಪ್ರಯತ್ನದ ಮೇರೆಗೆ ಲಾಭ ಲಭ್ಯ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕವಾಗಿರ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ಒಂದಲ್ಲ ಒಂದು ಸಮಸ್ಯೆಗಳನ್ನು ಕೊಡಬಹುದು. ಬಟ್ ಪ್ರಯತ್ನ ನಿಮ್ಮದಾಗಿರಬೇಕಷ್ಟೇ. ಭಗವಂತನ ದಯೆ ಒಂದು ನೀವು ಬೇಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಮುಂಗೋಪದಿಂದ ಅನರ್ಥಗಳನ್ನು ಮಾಡಿಕೊಳ್ಳೋದು ಬೇಡ. ಮುಂಗೋಪಕ್ಕೆ ಏನಾದರೂ ನೀವು ಎಡೆ ಮಾಡಿಕೊಟ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಈ ಒಂದು ಜಾತಕಕ್ಕೆ ಕಾಣಿಸ್ತದೆ. ಕಟಕ ರಾಶಿಯವರಿಗೆ ಸಾಧ್ಯವಾದಷ್ಟು ಕೂಡ ಮ್ಯಾನೇಜಬಲ್ ಕ್ಯಾರೆಕ್ಟರ್ನ ಮಾಡಿಕೊಳ್ಳಿ. ಪ್ರಯಾಣದಲ್ಲಿ ವಿಳಂಬತೆ, ಯಾರು ಸಹಾಯಕ್ಕೆ ಬರೋದಿಲ್ಲ. ಕಟಕ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸುಮ್ಮನೆ ಇದ್ದಕ್ಕಿದ್ದಾಗೆ ಕೋಪ ತಾಪಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ತೋರಿಸ್ಬೋದು. ಇಲ್ಲಾಂದರೆ ಚೂರು ಖಂಡಿತ ಕಷ್ಟದಾಯಕ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವಿರೋದಿಲ್ಲ. ಸಾಧ್ಯವಾದಷ್ಟು ಹನುಮಾನ್ ದೇವಸ್ಥಾನವನ್ನು ಹೋಗ್ತಕ್ಕಂಥ ಕೆಲಸ ಮಾಡಿ, ಅರಿಶಿಣದ ವಸ್ತುಗಳನ್ನು ನಿಮ್ಮ ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಸಮಸ್ಯೆಗೆ ಸರಳವಾಗಿರ್ತಕ್ಕಂಥ ಪರಿಹಾರ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ. ಮಂತ್ರಗಳನ್ನು ಜಾಸ್ತಿ, ಗುರುವಿನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿ ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನ. ಪಂಚಮ ಸ್ಥಾನ ಪೂಜನೀಯ ಸ್ಥಾನ. ನೀವು ಸಿಂಹರಾಶಿಯವರು ಎಷ್ಟು ಆಧ್ಯಾತ್ಮಿಕವಾಗಿರ್ತೀರೋ ಅಷ್ಟು ಶುಭತ್ವವನ್ನು ಸಿಗುತ್ತೆ. ನಿಜವಾಗ್ಲೂ ಇದು ನಿಮಗೆ ಪಾಠ ಕಲಿತಕ್ಕಂಥ ಸಮಯ. ಯೂಶಲಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಏರುಪೇರಾಗ್ಬೋದು. ಬಿಸ್ನೆಸ್ಸಲ್ಲಿ ವಿಳಂಬತೆಯನ್ನು ತೋರಿಸ್ಬೋದು. ನಿಮ್ಮ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಕ್ಕೆ ಮಾತ್ರ ಯಶಸ್ಸು ಸಿಗ್ತದೆ. ಅನ್ಯತಃ ಯಾವುದಾದ್ರೂ ಪ್ರೀತಿಯ ವಿಚಾರದಲ್ಲಿ ತಗಲಾಕಬಹುದು. ಇಲ್ಲೀಗಲ್ ಸಂಬಂಧವಿದ್ದರೆ ನಿಮ್ಮನ್ನು ಬ್ಲೇಮ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬಂದೇ ಬರ್ತದೆ. ಇದಷ್ಟೇ ಸತ್ಯ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದಿರೋ ನಿಮ್ಮ ಆರೋಗ್ಯ ಮನಸ್ಥಿತಿಯ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ದ್ವಾದಶ ಸ್ಥಾನದಲ್ಲಿರ್ತಕ್ಕಂಥ ಕುಜ ನಷ್ಟವನ್ನು ಮಾಡೋಕ್ಕೆ ರೆಡಿಯಾಗಿದ್ದಾನೆ. ಜೊತೆಗೆ ಒಂಬತ್ತರ ಅಧಿಪತಿ ಕಾರ್ಯದಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಚತುರ್ಥ ಮನೆಯ ವಿಚಾರದಲ್ಲಿ ನಿಧಾನ ಮಂದಗತಿ ಆಗ್ಬೋದು. ಸ್ವಲ್ಪ ಮಟ್ಟಿಗೆ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯತೆ ಇದೆ.
ಹಣಕಾಸಿನ ವಿಚಾರದಲ್ಲೂ ಎಚ್ಚರಿಕೆ, ಯಾಕೆಂದರೆ ರಾಶಿ ಅಧಿಪತಿ ಮಧ್ಯಭಾಗದಿಂದ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಚೂರು ಎಚ್ಚರಿಕೆಯ ಕಾಲವನ್ನು ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ. ಧಾರ್ಮಿಕವಾಗಿದ್ದರೆ ಮಾತ್ರ ಇದು ನಿಮಗೆ ಶುಭ ಕಾಲವನ್ನು ತರುತ್ತೆ, ಇಲ್ಲಾಂದರೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಕನ್ಯಾ ರಾಶಿ ವಿಚಾರಕ್ಕೆ ಬರೋಣ. ಕನ್ಯಾ ರಾಶಿಯವರ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ತೃತೀಯ ಭಾವದಲ್ಲಿ ವಕ್ರಗತಿಗೆ ಜಾರಿದ್ದಾನೆ. ತೃತೀಯ ಭಾವ ವಕ್ರಗತಿಗೆ ಜಾರಿದಾಗ ನಿಮ್ಮ ಎಫರ್ಟ್ ಅಂತ ನೋಡಿದ್ವಿ. ಆ ಎಫರ್ಟಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ, ಅಥವಾ ಇಲ್ಲಿ ನಷ್ಟಸ್ಥಾನದ ಅಧಿಪತಿ ಜೊತೆ ಕೆಲ ಕಾಲ ಇರೋದ್ರಿಂದ, ಮಧ್ಯಭಾಗದವಿರೋದ್ರಿಂದ ಅಲ್ಲೂ ಕೂಡ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಹಲವಾರು ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಬರ್ತದೆ. ಏನೇ ಪ್ರಯತ್ನ ಹಾಕಿನಪ್ಪ, ಯಾಕೋ ಯಾವುದು ಕೆಲಸ ಕಾರ್ಯಗಳಾಗ್ತಿಲ್ಲ, ವಹಿವಾಟುಗಳು ನಡೀತಾ ಇಲ್ಲ, ವ್ಯಾಪಾರ ಸ್ವಲ್ಪ ಮಂದಗತಿಯಾಗಿದೆ, ಇವೆಲ್ಲ ವಿಚಾರಗಳು ಬರ್ತದೆ. ಯಾರು ಸಹಾಯಕ್ಕೆ ಬರದಲ್ಲೇ ಇರ್ತಕ್ಕಂಥದ್ದು ಇರುತ್ತೆ, ಸ್ಟ್ರಕ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಿಕೊಂಡು ಕೆಲಸ ಕಾರ್ಯಗಳನ್ನು ನಿಭಾಯಿಸ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಬಹಳ ಮುಖ್ಯ ಆಗುತ್ತೆ. ಈ ತೃತೀಯ ರಂಗದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಕಮಿಷನ್ ಆಧಾರಿತ ವ್ಯಕ್ತಿ, ಕ್ರಿಯೇಟಿವ್ ಫೀಲ್ಡು, ಮೀಡಿಯಾ ಫೀಲ್ಡ್ ಇರ್ತಕ್ಕಂಥವ್ರಿಗೆ ಮಂದಗತಿಯ ಚಾಲನೆ, ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಾ ಇದೆ. ಸೂರ್ಯ ಚತುರ್ಥ ಭಾವಕ್ಕೆ ಹೊರೋದ್ರಿಂದ ಸ್ವಲ್ಪ ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ. ಪ್ರಯಾಣದಲ್ಲಿ ವಿಳಂಬತೆ ಅಥವಾ ಪ್ರಯಾಣದಲ್ಲಿ ಸಮಸ್ಯೆ ಬರತಕ್ಕಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಎರಡರ ಅಧಿಪತಿ ಪಂಚಮ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಪ್ರಯತ್ನದ ಮೇರೆಗೆ ಗೆಲುವು ಸಾಧನೆ ಮಾಡ್ತಕ್ಕಂಥದ್ದು ಮಾತ್ರ ನೋಡಬಹುದು. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೊಂದು ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ತೋರಿಸ್ತಾ ಇಲ್ಲ ಅಲ್ಲಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವಕ್ಕೆ ಹೋಗ್ತಾ ಇದ್ದಾನೆ. ಒಂದು ನಿಮಗೆ ಇಲ್ಲಿ ಶುಭ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಅಥವಾ ಕಾರ್ ಆದರೆ ವಾಹನ ಖರೀದಿ ಯೋಗ ಭಾಗ್ಯ ಸಿಗ್ತಕ್ಕಂಥದ್ದಿರುತ್ತೆ, ಮನೆಯ ವಿಚಾರದಲ್ಲಿ ಅಭಿವೃದ್ಧಿ ಸಾಗ್ತದೆ. ಹಾಗೆ ಮೃಷ್ಟಾನ್ನ ಭೋಜನವನ್ನು ಸವಿತೀರಾ, ಸ್ವಲ್ಪ ಲೇಸಿನೆಸ್ ಕೂಡ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಒಂದು ರೀತಿಯಾಗಿ ನೀವು ಈ ಒಂದು ಮಾಸ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಯಾವ ವಿಚಾರದಲ್ಲಿ ಸೈಟ್ ಖರೀದಿ ಯೋಗ ಬರ್ಬೋದು, ಕಾರ್ ಖರೀದಿ ಯೋಗ ಬರ್ಬೋದು, ಖಂಡಿತವಾಗಿ ಕೆಲಸ ಕಾರ್ಯಗಳು ಫಾಸ್ಟಾಗಿ ನಡೀತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೆ ಹಣದ ಅಡಚಣೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಹಣದ ಬಗ್ಗೆ ಸ್ವಲ್ಪ ಎಚ್ಚರಿಕೆ, ಜಾಗರೂಕರಾಗಬೇಕಾಗ್ತದೆ. ಸ್ವಲ್ಪ ಸೋಂಬೇರಿತನ ಬಿಡಬೇಕಾಗ್ತದೆ, ಇಲ್ಲಾಂದರೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ಕೂಡ ದುರ್ಗಾರಾಧನೆಯನ್ನು ತುಲಾರಾಶಿಯವ್ರು ಮಾಡ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬರೋಣ. ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ವಕ್ರ ಆಗಿರೋದ್ರಿಂದ ಸ್ವಲ್ಪ ಮಂದಗತಿಯಾಗ್ತದೆ. ಹ್ಯಾಂಡ್ ಹೋಲ್ಡಿಂಗ್ ಸ್ವಲ್ಪ ಮಟ್ಟಿಗೆ ಅಲ್ಲಿ ನೀಚ ವಕ್ರ ಇವೆರಡೂ ಆಗಿರೋದ್ರಿಂದ ಕುಜನ ಆಶೀರ್ವಾದ ಕಡಿಮೆ ಆಗುತ್ತೆ.
ವೃಶ್ಚಿಕ ರಾಶಿಯವರಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ, ದೂರ ಪ್ರಯಾಣ ವಿಳಂಬ ಆಗ್ತಕ್ಕಂಥದ್ದಿರುತ್ತೆ, ಸಹಾಯಹಸ್ತ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ. ಇನ್ನೊಂದು ವಿಶೇಷತೆ ಏನು? ಲಾಭಾಧಿಪತಿ ಅಂದರೆ ಎರಡರ ಅಧಿಪತಿ ಆಗಿರೋದು ವಕ್ರ ಸ್ಥಾನದಲ್ಲಿದ್ದಾನೆ. ಕೆಲಸ ಕಾರ್ಯಗಳು ಅಥವಾ ಲಾಭದಲ್ಲಿ ಕೊರತೆ ಬರ್ತಕ್ಕಂಥದ್ದು ಅಥವಾ ಹಣಕಾಸಿನಲ್ಲಿ ವ್ಯಾಪಾರ ವಹಿವಾಟುಗಳು ಮಂದಗತಿಯಲ್ಲೇ ಆಗ್ಬೋದು. ಇವೆಲ್ಲ ವಿಚಾರಗಳನ್ನು ನಾವು ಅನಾಲಿಸಿಸ್ ತಗೋಬೇಕಾಗತ್ತೆ. 12ರ ಅಧಿಪತಿ ತೃತೀಯ ಭಾವದಲ್ಲಿರೋದ್ರಿಂದ ಇದ್ದಕ್ಕಿದ್ದಾಗ ಸುಮ್ಮನೆ ಮನಸ್ತಾಪಗಳು ಬರಬಹುದು. ಆದರೂ ಒಳ್ಳೆಯ ಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ನೀವು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿದಷ್ಟು ಕೂಡ ಶುಭತ್ವ ಜಾಸ್ತಿ ಆಗ್ತದೆ. ಚತುರ್ಥ ಭಾವದಲ್ಲಿರ್ತಕ್ಕಂಥ ಶನಿ ಭೂಮಿಯಿಂದ ವಿಚಾರಗಳಲ್ಲಿ ಲಾಭವನ್ನು ತರುತ್ತೆ. ಪಂಚಮ ಭಾವದಲ್ಲಿರ್ತಕ್ಕಂಥ ರಾಹು ಕ್ರಿಯೇಟಿವ್ ಫೀಲ್ಡಲ್ಲಿ ಲಾಭವನ್ನು ತರುತ್ತೆ. ಇದು ಆಧ್ಯಾತ್ಮಿಕವಾಗಿದ್ದ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದು. ಸೋಂಬೇರಿತನ ಬಿಡಬೇಕಾಗುತ್ತೆ. ವಿದ್ಯಾರ್ಥಿಗಳು ಕೊಂಚ ಹಿನ್ನಡೆಯನ್ನು ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಈ ಮಾಸ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಅಥವಾ ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರ ಎಷ್ಟು ಸಾರಿ ಹೇಳ್ತೀರೋ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಸ್ನಾನ ಮಾಡ್ತಕ್ಕಂಥ ನೀರಿಗೆ 3 ಚಿಟಿಕಿ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನ ಮಾಡಿ, 100% ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯವರಿಗೆ ಈ ಮಾಸ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ 6ರಲ್ಲಿ ವಕ್ರಸ್ಥಾನಕ್ಕೆ ಬಿದ್ದಾನೆ. ಜೊತೆಗೆ 11ರ ಅಧಿಪತಿ ಧನಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಶುಭತ್ವ ಜಾಸ್ತಿ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಹಾಗೆ 6ರ ಅಧಿಪತಿ 2ರಲ್ಲಿ ಒಂದು ರೀತಿಯಾಗಿ ಲಾಭವನ್ನು ನೋಡ್ತಕ್ಕಂಥದ್ದು ಜಾಸ್ತಿ ಇದೆ. ಶುಕ್ರನ ಸ್ಥಾನ ಬದಲಾವಣೆ ನಿಮಗೆ ಶುಭವನ್ನು ತರ್ತದೆ. ಜೊತೆಗೆ ಇಲ್ಲಿ ನೋಡಿ, ನಷ್ಟ ಸ್ಥಾನದಲ್ಲಿ ಲಾಭಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ಮತ್ತು ಬುಧರಿದ್ದಾರೆ. ಈ ನಷ್ಟ ಸ್ಥಾನದ ಅಧಿಪತಿಗಳು ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಲಗ್ನಕ್ಕೆ ಸೂರ್ಯ ಬರ್ತಾನೆ. 9ರ ಅಧಿಪತಿ 1ಕ್ಕೆ ಬಂದಾಗ ಭಾಗ್ಯಸ್ಥಾನ, ಭಾಗ್ಯೋದಯವಾಗ್ತಕ್ಕಂಥದ್ದಿರುತ್ತೆ. ಧನುರಾಶಿಯವ್ರಿಗೆ ನಿಜವಾಗ್ಲೂ ಒಂದು ರೀತಿಯಾಗಿ ಪವರ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ದಶಮಾಧಿಪತಿ 12ರ ಸ್ಥಾನ ಸ್ವಲ್ಪ ನಷ್ಟವನ್ನು ಮಾಡ್ಬೋದು ಕೆಲಸದಲ್ಲಿ ಅಥವಾ ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ನಷ್ಟಗಳನ್ನು ಮಾಡ್ಬೋದು. ಅದು ವಕ್ರ ಆಗಿರೋದ್ರಿಂದ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನಿಗೆ ತುಳಸಿ ಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ಬೋದು. ಅದು ಸೂರ್ಯಾದಿತ್ಯ ಹೃದಯ ಪಠಣವನ್ನು ಮಾಡ್ತಕ್ಕಂಥ ಮಾಡ್ಬೋದು. ಖಂಡಿತವಾಗಿ ಧನುರಾಶಿಯವ್ರಿಗೆ ಒಂದು ರೀತಿಯಾಗಿ ಶುಭಕಾಲ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಈ ಮಾಸ ನಿಮಗೆ ಅದೃಷ್ಟವನ್ನು ತರ್ತಕ್ಕಂಥ ಸಾಧ್ಯತೆ ಇರ್ತದೆ. ಮಧ್ಯಭಾಗದಿಂದ ಶುಭತ್ವ ಜಾಸ್ತಿ ಆಗುತ್ತೆ. ಕೆಲಸ ಕಾರ್ಯಗಳು ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಈ ಮಾಸ ತೋರಿಸುತ್ತೆ. ವಿದ್ಯಾರ್ಥಿಗಳಿಗೆ ಎತ್ತಿದ ಕೈ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಮಕರ ರಾಶಿಯವರಿಗೆ ಈ ಒಂದು ಮಾಸ ಹೇಗೆ ಫಲಗಳನ್ನು ಕೊಡುತ್ತೆ? ಸ್ವಲ್ಪ ಮಟ್ಟಿಗೆ ನೋಡಿ, ರಾಶಿಯಾಧಿಪತಿ 2ರ ಸ್ಥಾನದಲ್ಲಿದ್ದಾನೆ. ವ್ಯಾಪಾರ ವಹಿವಾಟು ಕುಟುಂಬ ಮತ್ತೊಂದು ಎಲ್ಲ ಶುಭತ್ವವನ್ನು ಕೊಟ್ಟರು ಅಷ್ಟಮಾಧಿಪತಿ ದ್ವಾದಶಕ್ಕೆ ಬರ್ತಾನೆ. ದ್ವಾದಶಕ್ಕೆ ಬರೋದ್ರಿಂದ ಸ್ವಲ್ಪ ಕಷ್ಟ ನಷ್ಟಗಳು ಜಾಸ್ತಿ ಆಗಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ.
ಜೊತೆಗೆ ಇಲ್ಲಿ 9ರ ಅಧಿಪತಿ 11ರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ, ಇಲ್ಲೂ ಅಷ್ಟು ಉತ್ತಮವಲ್ಲ. ಸಪ್ತಮ ಸ್ಥಾನದಲ್ಲಿ ಕುಜ ರೆಟ್ರೋಗ್ರೇಡ್, ವ್ಯಾಪಾರ ವಹಿವಾಟುಗಳು, ನಷ್ಟಗಳು ಇವೆಲ್ಲ ತೋರಿಸ್ತದೆ. ಮಕರ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ಒಂದು ಮಾಸದಲ್ಲಿ ಮಕರ ರಾಶಿಯವರು ಸಾಧ್ಯವಾದಷ್ಟು ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡಬೇಕು. ತೃತೀಯ ಭಾವ ರಾಹು ಸ್ವಲ್ಪ ಮಟ್ಟಿಗೆ ಆಗಿಂದಾಗೆ ಸುಧಾರಣೆಯನ್ನು ತರ್ಬೋದು ಉಪಚಯ ಸ್ಥಾನದಲ್ಲಿರ್ತಕ್ಕಂಥದ್ದು. ಆದರೂ ಗುರು ವಕ್ರನಾಗಿದ್ದಾನೆ ಪಂಚಮ ಸ್ಥಾನ, ಅಲ್ಲೂ ಕೂಡ ನಿಮಗೆ ಶುಭತ್ವ ಕಡಿಮೆ ಆಗ್ತದೆ. ಹಾಗಾಗಿ ಮಕರ ರಾಶಿಯವರಿಗೆ ಎಚ್ಚರಿಕೆಯನ್ನು ವಹಿಸಿಕೊಂಡಷ್ಟು ಕೂಡ ಶುಭತ್ವ ಜಾಸ್ತಿ ಆಗುತ್ತೆ. ವಿದ್ಯಾರ್ಥಿಗಳು ಕೊಂಚ ಹಿನ್ನಡೆಯನ್ನು ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಸ್ವಲ್ಪ ಸ್ಥಗಿತವಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ ಈ ಒಂದು ಮಾಸ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಆಲ್ರೆಡಿ ರಾಜಯೋಗದಲ್ಲೇ ಇದ್ದಾರೆ. 12ರ ಸ್ಥಾನಕ್ಕೆ ಶುಕ್ರ ಬರ್ತಾನೆ. 12ರ ಸ್ಥಾನಕ್ಕೆ ಶುಕ್ರ ಬಂದಾಗ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. 12ರ ಸ್ಥಾನ ಕೆಟ್ಟದ್ದೇ ಅಲ್ಲ ಇಲ್ಲಿ ಶುಕ್ರನಿಗೆ. ಯಾಕೆಂದರೆ 12ರ ಸ್ಥಾನ ಶುಕ್ರ ಭಾಳ ವಿಶೇಷವಾಗಿ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂದರೆ ಖರ್ಚುಗಳು ಪ್ರಮಾಣ ಆಗ್ತದೆ. ಆದರೂ ಕೂಡ ನಿಮಗೆ ಒಂದು ರೀತಿಯಾಗಿ ರಾಜಯೋಗದ ಕಾಲ ಇರೋದ್ರಿಂದ ಮ್ಯಾನೇಜ್ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನೊಂದು ವಿಶೇಷತೆ ನೋಡಿ, 6ರ ಸ್ಥಾನದಲ್ಲಿರ್ತಕ್ಕಂಥ ಕುಜ ವಕ್ರನಾಗಿರೋದ್ರಿಂದ ಶತ್ರುವಿನ ದಮನ ಆಗ್ತಕ್ಕಂಥದ್ದಿರುತ್ತೆ. ನಾಲೆಡ್ಜ್ ಜಾಸ್ತಿ ಆಗ್ತದೆ. 6ರ ಸ್ಥಾನ ಯೋಚನೆ ಮಾಡ್ತೀರಾ, ಯಾವೊಂದು ಕಾರ್ಯಗಳನ್ನು ಮಾಡಿದ್ರೆ ನಂಗೆ ಯಶಸ್ಸು ಸಿಗ್ತದೆ ಅಂತಕ್ಕಂಥದ್ದು. ಜೊತೆಗೆ ಇಲ್ಲಿ ನೋಡಿ, ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನಕ್ಕೆ ಬಂದಿದ್ದಾನೆ. ಬುದ್ಧಿಶಕ್ತಿ ವಹಿವಾಟುಗಳು ಕೂಡ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸಪ್ತಮಾಧಿಪತಿ ಏಕಾದಶಕ್ಕೆ ಭಾವಕ್ಕೆ ಬರ್ತಾ ಇದ್ದಾನೆ. ಖಂಡಿತವಾಗಿ ನಿಮಗೆ ಲಾಭ ಲಭ್ಯ. ವ್ಯಾಪಾರ ವಹಿವಾಟುಗಳು ಮಂದಗತಿಯಾದರೂ ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಆಲ್ರೆಡಿ ರಾಜಯೋಗದಲ್ಲಿರೋದ್ರಿಂದ ಸಾಧ್ಯವಾದಷ್ಟು ದುರ್ಗಾರಾಧನೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಮಾಸವನ್ನು ಕೊಡುತ್ತೆ. ಹಾಗೆ ಶಿವನವನ್ನು ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಮಾಸ ಆಗ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಕೊನೆಯದಾಗಿ ಮೀನರಾಶಿಯವರಿಗೆ ಈ ಒಂದು ಮಾಸ ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಿ, ಮೀನರಾಶಿ ಅಧಿಪತಿ ತೃತೀಯ ಭಾವದಲ್ಲಿ ವಕ್ರನಾಗಿದ್ದಾನೆ. ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ಆದರೆ ದಶಮ ಸ್ಥಾನಕ್ಕೆ ಸೂರ್ಯ ಬರ್ತಾನೆ. 6ರ ದಶಮ ಸ್ಥಾನ ಒಂದು ಪವರ್ಫುಲ್ ಸ್ಥಾನ. ಅದೇನೇ ಒಂದು ಸೂರ್ಯನಿಗೆ ದ್ವಿಸ್ವಭಾವ ರಾಶಿ ಆದರೂ ಕೂಡ ಕೇಂದ್ರ ಸ್ಥಾನ ಆಗಿರೋದ್ರಿಂದ ವಿಶೇಷವಾಗಿ ಸರ್ಕಾರಿ ಕೆಲಸದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ಈ ಮೀನರಾಶಿಯವರಿಗೆ ತೋರಿಸ್ತದೆ. 12ರ ಸ್ಥಾನ ಶನಿ ಇದ್ದರೂ ಸಹಿತವಾಗಿ ಲಾಭಸ್ಥಾನದಲ್ಲಿ ಶುಕ್ರನಿದ್ದಾನೆ. ತೃತೀಯಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ, ಅಷ್ಟಮಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ವಿಶೇಷವಾಗಿರ್ತಕ್ಕಂಥ ಈ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ಭಾಳ ವಿಶೇಷತೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ.
ಇಲ್ಲಿ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿ ವಕ್ರನಾಗಿರೋದ್ರಿಂದ ಮಂದಗತಿ ಆಗ್ಬೋದಷ್ಟು ಬಿಟ್ಟರೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಪಾತ್ರಲಭ್ಯ ಮೀನರಾಶಿಯವ್ರಿಗಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ತರಬಹುದು. ಇನ್ನು ಮಿಕ್ಕ ವಿಚಾರದಲ್ಲಿ ಖಂಡಿತವಾಗಿ ಶುಭತ್ವ ಜಾಸ್ತಿ ಇರುತ್ತೆ. ಗಣಪತಿಯನ್ನು ಆರಾಧನೆಯನ್ನು ಮಾಡಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಖಂಡಿತವಾಗಿ ಅದ್ಭುತವಾದಂಥ ಮಾಸ ನಿಮಗೆ ಆಗ್ತಕ್ಕಂಥದ್ದಿರುತ್ತೆ. ಆದಷ್ಟು ಕೂಡ ಶಿವನ ಅನುಗ್ರಹ ದ್ವಾದಶ ರಾಶಿಗಳಿಗೆ ಸಿಗಲಿ. ಆ ಧನುರ್ಮಾಸದಲ್ಲಿ ಅನೇಕ ಪಾಪ ಕಾರ್ಯಗಳು ದೂರ ಆಗ್ತಕ್ಕಂಥದ್ದು. ಶಿವನ ಆರಾಧನೆ, ವಿಷ್ಣುವಿನ ಆರಾಧನೆಯನ್ನು ಮಾಡಿದಷ್ಟು ಕೂಡ ಶುಭತ್ವ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.